Challakere ತಾಲೂಕಿನಲ್ಲಿ ಹಿಂದುಳಿದ ವರ್ಗ ಹಾಗೂ ಕೂಲಿ ಕಾರ್ಮಿಕ ವರ್ಗದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗದಂತೆ ನೋಡಿಕೊಳ್ಳಬೇಕು ಎಂದು ಡಿಡಿಪಿಐ ಎಂಆರ್ ಮಂಜುನಾಥ್ ಹೇಳಿದರು. ನಗರದ ಬಿಇಒ ಕಚೇರಿಯಲ್ಲಿ ಇಂದು ನಡೆದ ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಪರೀಕ್ಷೆ ಕುರಿತು ಕಾರ್ಯಾಗಾರದಲ್ಲಿ ಮಾತನಾಡಿ, ಚಳ್ಳಕೆರೆ ಜಿಲ್ಲೆಯಲ್ಲಿ ಬರದ ತಾಲೂಕಾಗಿದೆ. ಈ ಭಾಗದಲ್ಲಿ ಅತಿ ಹೆಚ್ಚು ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ ವಾಸ ಮಾಡುತ್ತಿದ್ದು, ಇಂತಹ ವರ್ಗದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗದಂತೆ ನೋಡಿಕೊಳ್ಳಬೇಕು ಎಂದರು.
ಮತ್ತು ಪ್ರಾಕ್ಟಿಕಲ್ ಪ್ರಾಕ್ಟೀಸ್ ಮಾಡುತ್ತೆ ಕ್ವಶನ್ ಪೇಪರ್ಸ್ ಅನ್ನ ಹಳೆಯ ವರ್ಷದ ಕ್ವಶನ್ ಪೇಪರ್ಗಳನ್ನ ನೀವು ಡೌನ್ಲೋಡ್ ಮಾಡ್ಕೊಂಡು, ವೆಬ್ಸೈಟ್ ನಲ್ಲಿ ಇದೆ, ಕೆ ಸಿ ಬಿ ವೆಬ್ಸೈಟ್ ನಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಂಡು ಮಕ್ಕಳಿಗೆ ಭಯರಹಿತವಾದಂತಹ ಪರೀಕ್ಷೆಯನ್ನ ಮಾಡಬೇಕು. ಈಗಾಗಲೇ ಸಿ ಸಿ ಟಿ ವಿ ಇರ್ತಕ್ಕಂತಹ ಸೆಂಟರ್ನಲ್ಲಿ ನೀವು ಘಟಕ ಪರೀಕ್ಷೆಗಳು ಮತ್ತು ಏನು ತರಗತಿ ಪರೀಕ್ಷೆಗಳು ಮಾಡ್ತಾರಲ್ಲ, ಇವನ್ನ ಸಿ ಸಿ ಟಿ ವಿ ಇರ್ತಕ್ಕಂಥ ಸೆಂಟರ್ನಲ್ಲಿ ಪ್ರತಿ ಶಾಲೆಯಲ್ಲೂ ಸಹ ಅದೇ ರೀತಿಯಲ್ಲಿ ಮಕ್ಕಳಿಗೆ ಪರೀಕ್ಷಾ ಸಿದ್ಧತೆಗಾಗಿ ಆ ಮನಸ್ಸನ್ನ ಹೊಂದಿಸ್ಕೊಳ್ತಕ್ಕಂತಹ, ಒಗ್ಗೂಡಿಸತಕ್ಕಂತಹ ಒಂದು ವಾತಾವರಣವನ್ನ ಕಲ್ಪಿಸತಕ್ಕಂಥ ಜವಾಬ್ದಾರಿ ಎಲ್ಲ ಮುಖ್ಯ ಶಿಕ್ಷಕರ ಮೇಲೆ. ಮಕ್ಕಳನ್ನ ಒಂದು ಗಂಟೆ ಎಷ್ಟು ಗಂಟೆ ಮಾಡ್ತಾರೆ ನೀವು ನೋಡಿ, ಆ ವೆಬ್ಸೈಟ್ ನಲ್ಲಿ ಅದು ಸಿ ಸಿ ಟಿ ವಿ ಕ್ಯಾಮ್ರಾದ ಕಣ್ಗಾವಲಿನಲ್ಲಿ ಪರೀಕ್ಷೆ ಮಾಡಿಸಿ ಮಕ್ಕಳಿಗೆ ಧೈರ್ಯ ತುಂಬಬೇಕಂತಕ್ಕಂಥದ್ದು. ಮತ್ತೆ ಯಾವುದೇ ಮಾಹಿತಿ ನೀವು ನೀಡಿದ್ರು ಸಹ ಎಲ್ಲಾ ಚಾಪ್ಟರ್ಗಳನ್ನ ನೀವು ಡಿಸೆಂಬರ್ ತಿಂಗಳೊಳಗೆ ಎಲ್ಲವೂ ಮುಗಿಸಿ ರಹಿತವಾಗಿ ನೀವು ಪ್ರಾಕ್ಟೀಸ್ ಮಾಡಿಸಿದ್ದೆ ಆದ್ರೆ ಅವ್ರು ಎಲ್ಲಿ ಯಾವ ಮೂಲೆಯಲ್ಲಿ ಕುಂದಿಸಿದ್ರು ಆ ಮಕ್ಕಳು ಎಕ್ಸಾಮ್ ಬರೀತಕ್ಕಂಥ. ಈಗಾಗಲೇ ಒಳ್ಳೆಯ ಫಲಿತಾಂಶ ಬಂದಿರತಕ್ಕಂಥ ಶಾಲೆಗಳು ಇದಾವೆ. ಬಹಳಷ್ಟು ಚೆನ್ನಾಗಿ ಪಾಠ ಹೇಳಿರ್ತಕ್ಕಂಥ ಟೀಚರ್ಸ್ ಇದ್ದಾರೆ. ಅದ್ರ ಜೊತೆಗೆ ಉತ್ತಮವಾದಂಥ ರಿಸೋರ್ಸ್ ಇರ್ತಕ್ಕಂಥ ಟೀಚರ್ಸ್ ನಮ್ಮಲ್ಲಿ ಲಭ್ಯ ಇದ್ದಾರೆ. ಇನ್ನು ಒನ್ ಆರ್ ಟೂ ಕೇಸಸ್ ಏನು ಈ ಅನುದಾನಿತ ಶಾಲೆಯಲ್ಲಿ ಟೀಚರ್ ಪೋಸ್ಟ್ ಇನ್ನೂ ಖಾಲಿ ಇರ್ತಕ್ಕಂಥ ಇರೋದ್ರಿಂದ ಅಂತಹ ಶಾಲೆಗಳಲ್ಲಿ ನೀವು ನೀವು ಅತಿಥಿ ಶಿಕ್ಷಕರನ್ನ ಮ್ಯಾನೇಜ್ಮೆಂಟ್ನಾಗ ತುಂಬಿಕೊಂಡು ಮಕ್ಕಳಿಗೆ ಪಾಠವನ್ನ ಲಾಸ್ ಆಗದ ರೀತಿಯಲ್ಲಿ ಪಾಠ ಮಾಡ್ತಕ್ಕಂಥದ್ದು ನಾವು ಗಮನಿಸಿ ಪ್ರವಚನದಿಂದ ಪ್ರವಚನದಿಂದ ವಂಚಿತರಾಗದಂತೆ ನಾವು ನೋಡ್ತಕ್ಕಂಥ ಜವಾಬ್ದಾರಿ.